ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಚೆನ್ನಾಗಿದ್ರಿ? ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತೊಂದು ಈಸಿ ಆದಂಥ ರೆಸಿಪಿ ಇಡ್ಲಿ ಗೋಬಿ ಮಂಚೂರಿಯನ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರೆಸಿಪಿಗೆ ಏನೇನು ಪದಾರ್ಥಗಳು ಬೇಕು ಮತ್ತು ಎಷ್ಟು ಕ್ರಿಸ್ಪಿಯಾಗಿರುತ್ತೆ, ಎಷ್ಟು ಬೇಗನೆ ಮಾಡ್ಕೊಬೋದು ಅಂಥೇಳಿ ಇವತ್ತಿನ ರೆಸಿಪಿನ ತೋರಿಸ್ಕೊಡ್ತೀನಿ ರೀ. ಮನೆಯೊಳಗೆ ನಾವು ಬೆಳಗ್ಗೆ ಇಡ್ಲಿ ಮಾಡಿದಾಗ ಉಳಿದಿರ್ತಾವನ್ನ ಯಾರೂ ತಿನ್ನೋಕೆ ಇಷ್ಟಪಡೋದಿಲ್ಲ. ಸಂಜೆ ಮುಂದೆ ಚಹಾ ಕುಡಿ ಟೈಮಿಗೆ ಇಡ್ಲಿ ಗೋಬಿ ಮಂಚೂರಿಯನ್ನ ಮಾಡಿಕೊಡ್ಬೋದು ರೀ. ಪ್ಲೇಟ ಖಾಲಿ ಮಾಡಿಬಿಡ್ತಾರೆ ಮಕ್ಕಳು, ಬಿಡೋದೇ ಇಲ್ಲ, ಅಷ್ಟೊಂದು ಟೇಸ್ಟಾಗಿರ್ತೈತೆ ರೀ. ಬರ್ರಿ, ಅವೆಲ್ಲ ಇಡ್ಲಿನೂ ಇದೇ ರೀತಿನ ಚೌಕಾಕಾರದೊಳಗೆ ಕಟ್ ಮಾಡಿ ಇಟ್ಕೋತೀನಿ ನೋಡಿರಿ. ಉಳಿದಿರುವಂಥ ಇಡ್ಲಿ ಇದ್ವಲ್ಲ ರೀ, ಒಂದು ಅಳತಿ ಒಳಗೆ ಸೈಜ್ ಭಾಳ ಸಣ್ಣದು ಆಗಬಾರ್ದು, ದೊಡ್ಡದು ಆಗಬಾರ್ದು, ಒಂದು ಅಳತಿ ಒಳಗೆ ನೋಡಿ ಎಲ್ಲ ಇಡ್ಲಿಗಳನ್ನು ಒಂದು ಅಳತಿ ಒಳಗೆ ಕಟ್ ಮಾಡಿ ಇಟ್ಕೋತೀನಿ ರೀ. ನೋಡಿರಿ, ಈ ಅಳತಿ ಇದ್ರೆ ಸಾಕ್ರಿ. ತುಂಬ ಇಷ್ಟಪಟ್ಟು ತಿಂತಾರೆ ರೀ, ಅಷ್ಟೇ ಕ್ರಿಸ್ಪಿ ಕೂಡ ಆಗಿರ್ತೈತೆ ರೀ ಇದು. ನೋಡಿರಿ, ಇದು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲ ಇಡ್ಲಿನೂ ಈ ಪ್ಲೇಟಿಗೆ ಇಟ್ಕೊಂಡಿನಿ. ಒಂದು ಅಳತಿನ ಬಂದವ್ರಿ. ಈ ಸೈಜ್ ಒಳಗಿದ್ರೆ ಸಾಕಾಗತ್ತೆ ರೀ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡೀನಿ ರೀ, ಅದಕ್ಕೆ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾದೈತ್ರಿ. ಈಗ ಒಂದೊಂದಾಗಿ ಒಂದೊಂದಾಗಿ ಹಾಕೋಬೇಕಾಗತ್ತೆ ರೀ. ಈ ರೀತಿ ಬಬಲ್ಸ್ ಬರ್ತಾವೆ. ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ ರೀ. ತುಂಬ ಕ್ರಿಸ್ಪಿಯಾಗಿರ್ತೈತೆ ರೀ, ತುಂಬ ತಿನ್ನೋಕ್ಕೂ ಕೂಡ ತುಂಬ ಇಷ್ಟ ಆಗತ್ತೆ ರೀ. ಇದು ಇಡ್ಲಿನ ಇಡ್ಲಿನೇನ ಮಾಡಿವೇನೋ ಈ ರೆಸಿಪಿನ ಅಂತ ಅನಿಸೋದಿಲ್ಲ, ಅಷ್ಟೊಂದು ರುಚಿಕರಾದಂಥ ಒಂದು ಗೋಬಿ ಮಂಚೂರಿ ಅಂತ ಹೇಳ್ಬೋದು ರೀ. ಈಗ ಇದು ರೆಡಿ ಆಗೈತ್ರಿ. ಕೆಂಪಗೆ ನಾವು ಕರ್ದಿಟ್ಕೊಂಡೇನಿ ರೀ. ಇದನ್ನ ಒಂದು ಪ್ಲೇಟಿಗೆ ಹಾಕೋತೀನಿ. ಇನ್ನೂ ಕೂಡ ಉಳಿದಿರುವಂಥ ಇಡ್ಲಿನೂ ಕೂಡ ಅದೇ ರೀತಿನ ಎಣ್ಣೆ ಒಳಗೆ ಕರ್ದಿಟ್ಕೋತೀನಿ ರೀ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಸಣ್ಣ ಹಸಿವಾಗಿರುತ್ತೆ, ಅವಾಗ ಏನಾದರೂ ಬೇಕನ್ಸುತ್ತೆ ಅವ್ರಿಗೆ, ಮ ತಾಯಿ ಏನಾದರೂ ಮಾಡಿರ್ತಾಳಂತ ಆಸೆ ಆಗಿರುತ್ತೆ. ಅವಾಗ ನೀವು ಈ ರೀತಿನ ಮಾಡಿಕೊಡ್ಬೋದು ನೋಡಿರಿ, ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಈಗ ಇದು ರೆಡಿ ಆಗೈತೆ ರೀ ನೋಡಿರಿ. ಇವು ಕೂಡ ಇನ್ನೂ ಒಂದು ಸ್ವಲ್ಪ ಹೊಳ್ಳಿಸಿ ಹಾಕೊಂಡ್ರೆ ಕೆಂಪಗಾಗ್ಬೇಕು ರೀ. ಈ ಕಲರ್ ಬರ್ಬೇಕು ರೀ. ಈ ಕಲರ್ ಬಂದಾಗ ಸಖತ್ ಟೇಸ್ಟಾಗಿರ್ತೈತೆ ರೀ. ಅದು ಕೂಡ ಮ್ಯಾಲೆ ಕುರು ಕುರು ಅಂಥೇಳಿ ರವಾದ ಇಡ್ಲಿ ಇರ್ತೈತಲ್ಲ ರೀ, ಅದಕ್ಕೆ ಮ್ಯಾಲೆ ಕುರು ಕುರು ಬರ್ತಿರ್ತೈತಿ, ಒಳಗೆ ಸ್ಮೂತ್ ಬರ್ತಿರ್ತೈತಿ. ಇನ್ನೊಂದು ಬಾಣಲಿ ಇಟ್ಕೊಂಡೀನಿ ರೀ ಗ್ಯಾಸ್ ಮೇಲೆ, ಅದಕ್ಕೂ ಕೂಡ ಎಣ್ಣೆ ಹಾಕಿಟ್ಕೊಂಡೀನಿ. ಅದಕ್ಕೆ ಒಂದರಿಂದ ಎರಡು ಬೆಳ್ಳುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕೊಂಡೀನಿ ರೀ. ಇದು ಸ್ವಲ್ಪ ಕೆಂಪಗಾಗಬೇಕು. ಒಂದು ಎರಡು ಉಳ್ಳಾಗಡ್ಡಿನ ಕಟ್ ಮಾಡಿರಿ, ಪದ್ರ ಪದ್ರ ಮಾಡಿ ಇಟ್ಕೊಂಡೀನಿ ರೀ. ಒಂದು ಡೊಣ್ಗಾಯಿ ಅದನ್ನೇ ಬೀಜ ಎಲ್ಲ ತೆಗೆದಿಟ್ಕೊಂಡು ಡೊಣ್ಗಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡೀನಿ. ಕ್ಯಾಪ್ಸಿಕಮ್ಮು ಅಂತಾರೆ, ಡೊಣ್ಗಾಯಿನೂ ಅಂತಾರೆ.
ಈ ರೀತಿ ಒಳಗೆ ಇದನ್ನು ಭಾಳ ತನ ಮೆತ್ತಗಾಗಂಗೆ ಬೇಯಿಸ್ಕೊಬಾರ್ದ್ರಿ, ಸ್ವಲ್ಪ ಕ್ರಿಸ್ಪಿಯಾಗೇ ಇರಬೇಕು. ಬಾಯಾಗ ತಿಂದಾಗ ಆ ಉಳ್ಳಾಗಡ್ಡಿ ಟೇಸ್ಟ್ ಬರ್ಬೇಕು ರೀ, ಕುರು ಕುರು ಅಂಥೇಳಿ, ಅಂದ್ರೆ ಮಜಾ ಬರ್ತೈತೆ ರೀ ತಿನ್ನಾಕ. ಒಂದು ಎರಡು ಎರಡು ಚಮಚ ಆಗೋಷ್ಟು ಸೋಯಾ ಸಾಸ್ ಹಾಕೊಂಡೀನಿ ರೀ. ಒಂದು ಅರ್ಧ ಕಪ್ ಆಗೋಷ್ಟು ಟಮಾಟಿ ಸಾಸು, ಒಂದು ಚಮಚ ಆಗೋಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನು ಕಲಿಸ್ಬಿಟ್ಟು ಹಾಕೊಂಡೀನಿ ರೀ. ಕಾರ್ನ್ಫ್ಲವರ್ ಹಾಕೋದ್ರಿಂದ ಗೋಬಿ ಮಂಚೂರಿ ಟೇಸ್ಟ್ ಬರ್ತೈತಿ ಮತ್ತು ಶೈನಿಂಗ್ ಕೂಡ ಬರ್ತೈತೆ ರೀ, ಕಲ ತಿಕ್ನೆಸ್ಸಾಗಿ ಬರ್ತೈತೆ ರೀ. ಇದಕ್ಕೆ ರುಚಿಗೆ ಅನುಗುಣವಾಗಿ, ಖಾರಕ್ಕೆ ಅನುಗುಣವಾಗಿ ಒಂದರಿಂದ ಒಂದೂವರೆ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ನೀಟಾಗಿ ಕೈ ಆಡಿಸ್ಕೋಬೇಕಾಗತ್ತೆ ರೀ. ಈ ರೀತಿಯಾಗಿ ಬರ್ಬೇಕು ನೋಡಿರಿ. ಇದು ಹಾಕಿರುವಂಥ ಕಾರ್ನ್ಫ್ಲವರ್ ಹಿಟ್ಟು, ಸಾಸು ಎಲ್ಲ ಕೂಡ ನಾ ಇನ್ನೂ ಒಂದು ಸ್ವಲ್ಪ ಟಮಾಟಿ ಸಾಸ್ ಹಾಕ್ಕೊಂಡೀನಿ ರೀ. ಸಾಸು, ಕಾರ್ನ್ಫ್ಲವರ್ ಹಿಟ್ಟು ಪಳ ಪಳ ಅಂತ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ರೀ. ಅದು ಪಳ ಪಳ ಅಂತ ಹೋದಾಗ ಟೇಸ್ಟ್ ಸಖತ್ತಾಗಿ ಬರ್ತೈತೆ ರೀ. ಈ ರೀತಿ ಬಬಲ್ಸ್ ಬರ್ಬೇಕು ನೋಡಿರಿ. ಅವಾಗ ನಾವು ಏನು ಮಾಡ್ಬೇಕಂತಂದ್ರೆ ಕರ್ದಿಟ್ಕೊಂಡಿರುವಂಥ ಇಡ್ಲಿ ಗೋಬಿನ ಇದಕ್ಕೆ ಹಾಕೋಬೇಕಾಗತ್ತೆ ರೀ. ಈಗ ಇದನ್ನು ಒಂದು ಎರಡರಿಂದ ಮೂರು ಸತ ಇದೇ ರೀತಿ ಮೇಲೆ ತೆಳಗ ನಾವು ನೀಟಾಗ ಉಪ್ಪು ಖಾರ ನಾವು ಹಾಕಿರುವಂಥ ಎಲ್ಲ ಪದಾರ್ಥ ಅದಕ್ಕೊಳಗೆ ಕವರ ಹಿಡಿಬೇಕ್ರಿ. ಅದು ಆ ರೀತಿಯಾಗಿ ಬೇಯಿಸ್ಕೋಬೇಕಾಗತ್ತೆ, ಸಣ್ಣ ಉರಿ ಒಳಗೆ ಇಟ್ಕೋಬೇಕಾಗತ್ತೆ ರೀ. ಈಸಿಯಾಗಿರುವಂಥ ಇಡ್ಲಿ ಗೋಬಿ ಮಂಚೂರಿ ರೆಡಿ ಆಗೈತ್ರಿ. ಬರ್ರಿ ಇದನ್ನೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋನು. ನೋಡಿರಿ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಉಳ್ಳಾಗಡ್ಡಿ, ದೊಡ್ಡ ಮೆಣಸಿನ್ಕಾಯಿ ಎಲ್ಲ ಹೆಂಗೆ ರೀತಿ ಮ್ಯಾಲೆ ಕಾಣತ್ತಾವ ನೋಡಿರಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಕ್ರಿಸ್ಪಿಯಾಗಿರುವಂಥ ಇಡ್ಲಿ ಗೋಬಿ ಮಂಚೂರಿ ರೆಡಿ ಆಗೈತ್ರಿ. ಟೇಸ್ಟ್ ಮಾಡಿರಿ ಹೆಂಗೆ ಬಂದೈತೆ ಅಂತ ಹೇಳಿ ನೀವು ಮನೆಯೊಳಗೆ ಟ್ರೈ ಮಾಡಿ ಕಮೆಂಟ್ ಮಾಡಿರಿ. ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೆ ತುಂಬ ಇಷ್ಟ ಆಗೈತೆ ಅಂದ್ಕೊಂಡೀನಿ. ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.